ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇ ಹೇಳ್ತಾ, ಈ ದಿನ ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ನವೆಂಬರ್ ಹದಿನೇಳರ ನಂತರ ಅಥವಾ ನಂಬರ್ ಕೊನೆಯ ಭಾಗದಲ್ಲಿ ದ್ವಿತೀಯಾರ್ಥವು ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಅಂತ ನೋಡುವುದಾದರೆ, ಆಲ್ಮೋಸ್ಟ್ ಈ ಮಾಸದಲ್ಲಿ ಅಂದರೆ ತುಂಬ ದಿನಗಳಿಂದ ಈ ಏಳೂವರೆ ವರ್ಷ ಸಾಡೆ ಸಾತಿನ ಅನುಭವ ಆಗಿರಬಹುದು, ಅಥವಾ ಜುಲೈ ಮಾಸದಲ್ಲಿ ಆರಂಭವಾಗಿರುವಂತಹ ಶನಿ ವಕ್ರ ಸಂಚಾರ, ಸ ಈ ರೆಟ್ರೋಗ್ರೇಡ್ ಸ್ಟೇಟ್ ವಕ್ರಗತ ಗಮನ ಸಂಚಾರ ಹಿಮ್ಮುಖ ಚಾಲನೆ ಆಗಿರ್ಬೋದು, ಇನ್ನು ದ್ವಿತೀಯ ಸ ಈ ರಾಹುವಿನ ಪ್ರಭಾವ ಆಗಿರ್ಬೋದು. ಮಕರ ರಾಶಿಯವರಿಗೆ ನಮಗೆ ಒಳ್ಳೆ ಕಾಲನೇ ಬರಲ್ವಾ, ನಮಗೆ ಒಳ್ಳೆಯದೇ ಆಗಲ್ವಾ ಅನ್ನುವಂತಹ ವ್ಯಕ್ತಿಗಳಿಗೆ ಈ ಸಮಯದಲ್ಲಿ ಕೆಲವೊಂದು ವಿಷಯಗಳು, ಅದು ಗುರುವಿನ ರೂಪದಲ್ಲಾಗಿರಬಹುದು ಅಥವಾ ನವೆಂಬರ್ ಹದಿನೇಳರ ನಂತರ ವೃಶ್ಚಿಕದಲ್ಲಿ ಬರ್ತಾ ಇರುವಂತಹ ರವಿಯ ಆಗಮನದಿಂದ ಮುಖ್ಯವಾಗಿ ಮಕರ ರಾಶಿಯವರಿಗೆ ಬರುವಂತಹ ದಿನಗಳಲ್ಲಿ ಅದ್ಭುತ ರೀತಿಯಲ್ಲಿ ಶುಭ ವಿಷಯಗಳು ನಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಹದಿನೇಳನೇ ತಾರೀಕು ರವಿ ಆಗಮನ ವೃಶ್ಚಿಕ ರಾಶಿಗೆ ಬರುವುದರಿಂದ ಈ ಮಕರ ರಾಶಿಯವರಿಗೆ ತುಂಬ ಅನುಕೂಲ ಫಲಗಳನ್ನು ಪಡೆಯೋದಕ್ಕೆ. ಇನ್ನು ಕಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ, ಅಂದರೆ ಈ ಕಟಕ ರಾಶಿಯಲ್ಲಿ ಗುರುಗ್ರಹ ಯಾವಾಗಲೂ ಕೂಡ ತುಂಬ ಬಲವಂತನಾಗ್ತಾನೆ, ದಿಗ್ಬಲನಾಗ್ತಾನೆ. ಆದ್ದರಿಂದ ಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿ ಈ ಗುರು ಸಂಚಾರ ಅನ್ನೋದು ಇವರಿಗೆ ಅದ್ಭುತವಾಗಿರುವಂತಹ ಒಂದು ಯೋಗದಾಯಕ ಫಲಗಳನ್ನು ಮಕರ ರಾಶಿಯವರಿಗೆ ನೀಡ್ತಾ ಇರ್ತಾರೆ. ಇನ್ನು ಅದರ ಜೊತೆಗೆ ಕುಜ ಮಹಾಶಯರು ಕೂಡ ನವೆಂಬರ್ ಮಾಸದಲ್ಲಿ ಸ್ವಕ್ಷೇತ್ರವಾಗಿರುವಂತಹ ವೃಶ್ಚಿಕ ರಾಶಿಯಲ್ಲಿ ಇರುತ್ತಾ ಮಕರ ರಾಶಿಯವರಿಗೆ ಅನುಕೂಲ ಫಲಗಳನ್ನು ನೀಡ್ತಾ ಇರ್ತಾರೆ. ಸೊ ಈ ಒಟ್ಟಾಗಿ ಈ ಹದಿನೈದನೇ ತಾರೀಕು ನಂತರ ಒಂದು ರೀತಿ ಗ್ರಹಗಳ ಅನುಕೂಲತೆಯಿಂದ ತುಂಬ ದಿನಗಳ ನಂತರ ಮಕರ ರಾಶಿಯವರಿಗೆ ಇಲ್ಲಿಯವರೆಗೂ ಅಯ್ಯೋ ಎಲ್ಲ ಎಲ್ಲ ಹೂಡಿಕೆ ಮಾಡ್ತಾ ಇದ್ದೀವಿ, ಲಾಭಗಳು ಬರ್ತಾ ಇಲ್ಲ, ಆದಾಯ ಇಂಕ್ರಿಮೆಂಟ್ ಆಗ್ತಾ ಇಲ್ಲ, ಉದ್ಯೋಗ ಬದಲಾವಣೆ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಉದ್ಯೋಗ ಪ್ರಯತ್ನ ಮಾಡ್ತಾ ಇದ್ದೀವಿ ಉದ್ಯೋಗ ಸಿಗ್ತಾ ಇಲ್ಲ, ಇನ್ನು ವಿವಾಹದ ಶುಭ ಕಾರ್ಯಗಳು ನಡೀತಾ ಇಲ್ಲ, ಸಂತಾನಕ್ಕೋಸ್ಕರ ಮಾಡುವಂತಹ ಪ್ರಯತ್ನಗಳಾಗ್ತಾ ಇಲ್ಲ, ಈ ಕೆ ಮಕ್ಕಳ ಸಂತಾನ ಈ ವಿದ್ಯಾಭ್ಯಾಸದಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ ಇತ್ಯಾದಿ ಸಾಕಷ್ಟು ಸಮಸ್ಯೆಗಳಿಂದ, ಸಾಲದ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಮಕರ ರಾಶಿಯವರಿಗೆ ಈಗ ಈ ಸಮಸ್ಯೆಗಳಿಂದ ಸ್ವಲ್ಪ ಅನುಕೂಲ ಫಲಗಳನ್ನು, ಒಂದು ರೀತಿ ರಾಜಯೋಗವನ್ನು ಪಡೆಯುವಂತಹ ಒಂದು ಸಂದರ್ಭ ಅನ್ನೋದು ಮಕರ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಸುಧಾರಣೆ, ಅನಾರೋಗ್ಯ ಸಮಸ್ಯೆಗಳು, ಯಾಕಂದರೆ ಇಲ್ಲಿ ಶನಿ ರಾಹು ದ್ವಿತೀಯ ಸ್ಥಾನದಲ್ಲಿ ಇದ್ದು ಕೆ ಈ ಅನಾರೋಗ್ಯ ಸಮಸ್ಯೆಗಳು ಅಥವಾ ದೀರ್ಘಕಾಲದಿಂದ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರೋರಿಗೆ ತೊಂದರೆಗಳು ಕೊಟ್ಟರು ಕೂಡ ಈ ಗುರು ಕಟಕ ರಾಶಿಯಲ್ಲಿ ಎಕ್ಸಾಸ್ಟೇಷನ್ ಆಗಿ, ಅಂದರೆ ಉಚ್ಚ ದಿಗ್ಬಲನಾಗಿ ಇಲ್ಲಿ ಅನುಕೂಲವಾಗಿರೋದ್ರಿಂದ ಆರೋಗ್ಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಒಂದು ಶುಭ ಸುದ್ದಿಯನ್ನು ಪಡೆಯುವಂತಹ ಯೋಗ ಅನ್ನೋದು ಇರುತ್ತೆ. ಯಾರಿಗೆ ಅದ್ಭುತವಾಗಿರುತ್ತೆ ಅಂದರೆ, ಮುಖ್ಯವಾಗಿ ತುಂಬ ದಿನಗಳಿಂದ ವಿದೇಶಕ್ಕೆ ಹೋಗಿ ಡಾಲರ್ ಸಂಪಾದನೆ ಮಾಡಬೇಕು, ಯೂರೋ ಸಂಪಾದನೆ ಮಾಡಬೇಕು, ದಿನಾರ್ ಸಂಪಾದನೆ ಮಾಡಬೇಕು ಅನ್ನುವಂತಹ, ಅದು ವೃತ್ತಿ ರೀತಿಯ ಆಗಿರಬಹುದು, ವ್ಯಾಪಾರ ವಿಷಯಗಳಲ್ಲಾಗಿರಬಹುದು, ಕೆಲವೊಂದು ಆಯ್ಕೆ ಉನ್ನತ ವಿದ್ಯಾವಕಾಶಗಳಿಗೋಗ ಅವಕಾಶಗಳನ್ನ ಹುಡ್ಕೊಂಡಾಗಿರ್ಬೋದು. ತುಂಬ ದಿನಗಳಿಂದ ವಿದೇಶಕ್ಕೆ ಪ್ರಯಾಣ ಮಾಡಬೇಕು ಅಂದ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಇದು ಅದ್ಭುತ ರೀತಿಯಲ್ಲಿ ಅವಕಾಶಗಳನ್ನು ಮತ್ತು ಅದರಲ್ಲಿರುವಂತಹ ಆತಂಕಗಳನ್ನು ಬಗೆಹರಿಸಿ ನಿಮ್ಮ ಮಾರ್ಗ ಸುಗಮ ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ. Not only foreign countries ಅಂತಲೇ ಇಲ್ಲ, ಜನ್ಮಸ್ಥಳವನ್ನು ಬಿಟ್ಟು ದೂರದ ಪ್ರದೇಶದಲ್ಲಿ, ಇದರ ದೂರದಲ್ಲಿರುವಂತಹ ನಗರಗಳಲ್ಲಿ ನೀವು ಮಾಡುವಂತಹ ವಿದ್ಯಾ, ಉನ್ನತ ವಿದ್ಯಾ, ಉದ್ಯೋಗ, ವ್ಯಾಪಾರಾದಿ ವಿಷಯಗಳಲ್ಲಿ ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ಈ ಮಾಸ ಅದ್ಭುತವಾಗಿ ರವಿ ನಿಮಗೆ ಅನುಕೂಲವಾಗಿ ಅದ್ಭುತವಾಗಿರುವಂತಹ ಸಪ್ತಮದಲ್ಲಿರುವಂತಹ ಗುರುಗ್ರಹ ಈ ವಿಷಯಗಳಲ್ಲಿ ಅನುಕೂಲವಾಗಿ, ಯಾಕಂದರೆ ವ್ಯಯ ಅದ ವ್ಯಯಾಧಿಪತಿ ಹನ್ನೆರಡನೇ ಮನೆಗೆ ಅಧಿಪತಿಯಾಗಿರುತ್ತೆ. ಯಾರು? ಗುರು ಮಹಾಶಯ. ತೃತೀಯ ಸ್ಥಾನ ಮತ್ತು ವ್ಯಯಸ್ಥಾನಕ್ಕೆ ಮಕರ ರಾಶಿಯವರಿಗೆ ಅಧಿಪತಿಯಾಗಿರುವಂತಹ ಗುರು ಮಹಾಶಯರು ಇಲ್ಲಿ ಏಳನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಈ ವಿದೇಶಿ ಅಥವಾ ದೂರ ಪ್ರಯಾಣದಲ್ಲಿ ಮಾಡುವಂತಹ ಕೆಲವೊಂದು ವಿಷಯಗಳು ಅನುಕೂಲವಾಗಿರುತ್ತೆ. ಇನ್ನು ಮದುವೆ ಆಗ್ತಾ ಇಲ್ಲ, ಪೋಸ್ಟ್ಪೋನ್ ಆಗ್ತಾ ಇದೆ, ಸಾಕಷ್ಟು ಆತಂಕಗಳು ಇತ್ಯಾದಿ ವಿಷಯಗಳಿಗೆ ನೀವು ಈ ಸಂದರ್ಭದಲ್ಲಿ ಏನಾದರೂ ಪ್ರಯತ್ನಗಳು ಮಾಡಿದ್ರೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈಗ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತುಂಬ ಡಿಸಪಾಯಿಂಟ್ಮೆಂಟ್ಸು ಅಥವಾ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮನೆಯಲ್ಲಿ ಹೇಳದೆ ತುಂಬ ಆತಂಕದಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭ ಕೆಲವೊಂದು ಶುಭ ಸುದ್ದಿಗಳನ್ನು ಕೇಳುವಂಥದ್ದು, ಆ ಕಡೆ ಈ ಕಡೆ ಇಬ್ಬರು ಪೇರೆಂಟ್ಸು ಅಥವಾ ಹಿರಿಯರು ಅನುಮೋದನೆ ನೀಡುವಂಥದ್ದು, ಅಥವಾ ನೀವು ತುಂಬ ಇಷ್ಟಪಡ್ತಾ ಇರುವಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಆಗಮನ ಆಗುವುದಕ್ಕೆ ಈ ಮಕರ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ತುಂಬ ದಿನಗಳಿಂದ ಮಹಿಳೆಯರು, ಮಕರ ರಾಶಿ ಮಕೆ ಮಹಿಳೆಯರು ಒಳ್ಳೆಯ ಒಡವೆಗಳನ್ನು ಮಾಡಿಸ್ಬೇಕು, ಒಳ್ಳೆಯ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತಹ ವ್ಯಕ್ತಿಗಳಿಗೆ ಎಲ್ಲಿ ಗೋಲ್ಡ್ ಪರ್ಚೇಸ್ ಮಾಡೋದು ಆಕಾಶಕ್ಕೇರಿದೆ. ಬಟ್ ಆದ್ರೂ ಕೂಡ ನಮ್ಮ ಇಂಡಿಯಾ, ನಮ್ಮ ಭಾರತ ದೇಶದಲ್ಲಿ ಸೊ ಗೌ ಈ ಎಷ್ಟೇ ಬೆಲೆ ಏರಿಕೆ ಆದ್ರೂ ಕೂಡ ಆ ಬರುವಂತಹ ಅವಕಾಶಗಳಿಂದ ಕೆಲವೊಂದು ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಮಕರ ರಾಶಿಯವರಿಗೆ ನೂತನ ಸ್ವರ್ಣ ಆಭರಣಗಳನ್ನು ಪರ್ಚೇಸ್ ಮಾಡುವಂತಹ ಅವಕಾಶ ಇರುತ್ತೆ, ಅಥವಾ ನೂತನ ವಾಹನಕ್ಕೋಸ್ಕರ ಮಾಡುವಂತಹ ಪ್ರಯತ್ನಗಳು ಅನುಕೂಲವಾಗಿರುತ್ತೆ. ನೋಡಿ, ನಿಮ್ಮ ಡಿಸೈರ್ಸ್ ಏನಿರುತ್ತೆ, ನಿಮ್ಮ ಇಮ್ಯಾಜಿನೇಷನ್ಸಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮನೆ ಅಥವಾ ಮನಿ, ಸಕ್ಸಸ್ ಇತ್ಯಾದಿ ವಿಷಯಗಳೆಲ್ಲ ಮನಸ್ಸಲ್ಲಿರುವಂತಹ ವಿಷಯಗಳನ್ನು ಒಂದು ಆಚರಣೆ ಪ್ರಾಕ್ಟಿಕಲ್ಲಾಗಿ ಅಪ್ಲೈ ಮಾಡಿ ಅದಕ್ಕೆ ಮಾಡುವಂತಹ ಪ್ರಯತ್ನಗಳನ್ನು ಆರಂಭ ಮಾಡುವುದಕ್ಕೆ ಇದು ಅನುಕೂಲವಾಗಿರುವಂತಹ ಸಮಯ. ಆದ್ದರಿಂದ ಇರುವಂಥ ಬಂದಿರುವಂತಹ ಅವಕಾಶಗಳನ್ನು ಕೈ ಹಿಡೀರಿ. ಆ ಅವಕಾಶಗಳ ಮುಖಾಂತರ ಸಕ್ಸಸ್ಗೋಸ್ಕರ ಮಕರ ರಾಶಿ ಅಂದ್ರೇ ಹಾರ್ಡ್ ವರ್ಕ್ ನೇಚರ್ ಅಂತ ಹೇಳ್ತೇವೆ. ರಾಶ್ಯಾಧಿಪತಿ ಶನಿ ಪರಮಾತ್ಮ. ಸೊ ನಿಮ್ಮ ಹಾರ್ಡ್ ವರ್ಕ್ಗೆ, ಡೆಡಿಕೇಶನ್ಗೆ ಅಥವಾ ಒಂದು ಪಂಕ್ಚುವಾಲಿಟಿಗೆ ಮಕರ ರಾಶಿ is the best example ಅಂತ ಹೇಳ್ತಾ ಇರ್ತೀವಿ. ಸೊ ಆ ರೀತಿ ನಿಮ್ಮಲ್ಲಿರುವಂತಹ ಇಮ್ಯಾಜಿನೇಷನ್ಸ್ನಲ್ಲಿರುವಂತಹ ಕೆಲವೊಂದು ವಿಷಯಗಳನ್ನು ನನಸು ಮಾಡ್ಕೊಳ್ಳೋದಕ್ಕೆ ನೀವು ಮಾಡುವಂತಹ ಹಾರ್ಡ್ ವರ್ಕ್ ಮುಖಾಂತರ, ಪ್ರಯತ್ನಗಳ ಮುಖಾಂತರ, ಅವಕಾಶಗಳ ಮುಖಾಂತರ ಈ ಸಂದರ್ಭದಲ್ಲಿ ಅನುಕೂಲವಿರುತ್ತೆ. ಆದರೆ ಕೆಲವೊಂದು ವಿಷಯಗಳಲ್ಲಿ, ಯಾಕಂದರೆ ಇಲ್ಲಿ ದ್ವಿತೀಯ ಸ್ಥಾನ ಕುಟುಂಬ ಧನಸ್ಥಾನದಲ್ಲಿ ಶ ರಾಶ್ಯಾಧಿಪತಿ ಶನಿ ಪರಮಾತ್ಮ ರಾಹುವಿನ ಜೊತೆ ಇರೋದರಿಂದ ವಿದ್ಯಾರ್ಥಿಗಳು ಮುಖ್ಯವಾಗಿ ನಿಮ್ಮ ಫೋಕಸ್ನ, ನಿಮ್ಮ ಕಾನ್ಸಂಟ್ರೇಷನ್ನ ಡಿವಿಯೇಟ್ ಆಗ್ದಂಗೆ ನಿಮ್ಮ ವಿದ್ಯಾಭ್ಯಾಸದ ಅಥವಾ ನಿಮ್ಮ ಗುರಿ, ನಿಮ್ಮ ಸಾಧನೆ ಬಗ್ಗೆ ಮಾತ್ರ ಇರಲಿ. ಲೈಫಲ್ಲಿ ಎಂಜಾಯ್ಮೆಂಟ್ ಆಟೋಮೆಟಿಕ್ಕಾಗಿ ಬರುತ್ತೆ, but at certain period ಬಂದಾಗ ಎಜುಕೇಷನ್ ಓದುವಂತಹ ಸಮಯದಲ್ಲಿ ಓದಬೇಕು, ನಾವು ಪ್ರೂವ್ ಮಾಡ್ಕೋಬೇಕು ಅನ್ನುವಂತಹ ಒಂದು ಹಠಾಚಲ ಇದ್ದರೆ ಖಂಡಿತವಾಗಿಯೂ ಈ ಡಿವಿಯೇಷನ್ಸ್ ಏನಿರುತ್ತೋ ಅದನ್ನು ಖಂಡಿತವಾಗಿಯೂ ಓವರ್ಕಮ್ ಮಾಡಿ ನೀವು ಅಂದ್ಕೊಂಡಿರುವಂತಹ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಅಕಾಡೆಮಿಕ್ ಎಕ್ಸಾಮ್ಸ್ ಆಗಿರ್ಬೋದು, ಎಕ್ಸಲೆಂಟಾಗಿ ಸಕ್ಸಸ್ ಆಗೋದಕ್ಕೆ ಈ ವಿದ್ಯಾರ್ಥಿಗಳಿಗೆ ಫೋಕಸ್ಡಾಗಿ ಇರಬೇಕಾಗಿರುತ್ತೆ. ಸೊ ಆದ್ದರಿಂದ ಒಟ್ಟಾಗಿ ತುಂಬ ದಿನಗಳ ನಂತರ ಮಕರ ರಾಶಿಯವರಿಗೆ ಸ್ವಲ್ಪ ಅನುಕೂಲವಾಗಿರುವಂತಹ, ಸ್ವಲ್ಪ ಆಶೆಗಳು ಮತ್ತೆ ಚಿಗುರುವಂತಹ ಸಂದರ್ಭಗಳು ಬರ್ತಾ ಇದೆ ಅಂದರೆ ಅದು ಈ ಸಮಯದಲ್ಲಿ. ನಮ್ಮ ಮುಂದೆ ನವೆಂಬರ್ ಟ್ವೆಂಟಿ ಏಯ್ತ್ ಆದಮೇಲೂ ಕೂಡ ಈ ತೃತೀಯ ಸ್ಥಾನಕ್ಕೆ ಬರುವಂತಹ ಶನಿ ಪರಮಾತ್ಮರು ಮತ್ತಷ್ಟು ಸಕ್ಸಸ್ ರೇಟ್ನ ಇನ್ಕ್ರೀಸ್ ಹಂತ ಹಂತವಾಗಿ ನಿಮಗೆ ಸಕ್ಸಸ್ನ ಈ ರಾಶ್ಯಾಧಿಪತಿ ನಿಮಗೆ ಅನುಕೂಲವಾಗಿ ನೋಡ್ತಾ ಹೋಗ್ತಾ ಇರ್ತಾರೆ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತಷ್ಟು ವಿಡಿಯೋಗಳ ಜೊತೆಗೆ ಮತ್ತಷ್ಟು ಆಸಕ್ತಿಕರ ವಿಷಯದ ಜೊತೆಗೆ ಈ ರವಿಬಲ ಗುರುಬಲ ಅದ್ಭುತವಾಗಿ ನಿಮ್ಮ ಕನಸುಗಳನ್ನು ನೆನ ಈಡೇರಿಸಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.